ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದಾಸವಾಳಕ್ಕೆ ಬರುವಂಥ ಹುಳಗಳನ್ನ ನಾವು ಯಾವ ರೀತಿಯಾಗಿ ತೆಗ್ದಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಹುಳ ಏನಿದೆಯಲ್ಲ, ಒಂದು ಸಾರಿ ಏನಾದರೂ ದಾಸವಾಳ ಗಿಡಕ್ಕೆ ಅಂಟ್ಕೊಂಡ್ರೆ ಗಿಡ ಪೂರ್ತಿಯಾಗಿ ಒಣಗೋಗ್ಬಿಡತ್ತೆ. ಅದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ನಾನು ಅದಕ್ಕೆ ಪರಿಹಾರ ಕೂಡ ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದು ಒಂದು ಸಾರಿ ಏನಾದರೂ ದಾಸವಾಳ ಗಿಡಕ್ಕೆ ಬಂತು ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ದಾಸವಾಳ ಗಿಡ ಇದೆಯೋ ಅದೆಲ್ಲದಕ್ಕೂ ಅಂಟ್ಕೊಂಡ್ಬಿಡುತ್ತೆ ಈ ಹುಳ. ಹಾಗಾಗಿ ನೀವು ಆದಷ್ಟು ನೀವು ಸ್ವಲ್ಪನೇ ಕಂಡ ತಕ್ಷಣವೇ ನೀವು ಈ ಹುಳನ ತೆಗ್ದಾಕ್ಬಿಡಿ, ಇಲ್ಲಾಂದರೆ ಗಿಡ ಪೂರ್ತಿಯಾಗಿ ಒಣಗೋಗ್ಬಿಡುತ್ತೆ. ನೋಡಿ, ಈ ರೀತಿ ಹಳದಿ ಕಲರಲ್ಲಿ ಹುಳ ಅಂಟ್ಕೊಂಡಿರತ್ತೆ. ಅದನ್ನು ನೀವು ಕೈಯಿಂದ ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ. ನೀವು ಅದನ್ನು ಏನು ಮಾಡಬೇಕು ಅಂದರೆ, ಆದಷ್ಟು ಎಲ್ಲಿ ಎಲ್ಲಿ ಆ ಹುಳಗಳು ಅಂಟ್ಕೊಂಡಿದೆ ಅದು ಎಲ್ಲನೂ ಬ್ರ್ಯಾಂಚಸ್ ನೀವು ಕಟ್ ಮಾಡಿ ತೆಗ್ದಾಕ್ಬಿಡಿ. ಇಲ್ಲ ಅಂದರೆ ಪೂರ್ತಿ ಗಿಡ ಒಣಗುತ್ತೆ. ಅದಕ್ಕೋಸ್ಕರ ನೀವು ಕಟ್ ಮಾಡಿ ತೆಗಿಬೇಕು. ನೀವು ಅಲ್ಲೇ ಏನಾದರೂ ಕೈಯಿಂದ ತೆಗಿತೀನಿ ಇಲ್ಲ ಬ್ರಷಿಂದ ತೆಗಿತೀನಿ ಅಂದರೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಅದೇನಾದ್ರು ಮಣ್ಣಲ್ಲಿ ಬಿದ್ದರೆ ಮತ್ತೆ ಹುಳ ಹುಟ್ಕೊಳತ್ತೆ. ಹಾಗಾಗಿ ಮೊದಲು ನೀವು ಎಲ್ಲ ದಾಸವಾಳ ಗಿಡಗಳನ್ನು ಚೆಕ್ ಮಾಡ್ಕೊಳ್ಳಿ. ಆ ಥರ ಹುಳಗಳೇನಾದ್ರು ಇದ್ದರೆ ಅದನ್ನು ನೀವು ಆ ಬ್ರ್ಯಾಂಚನ್ನ ತೆಗೆದುಬಿಡಿ. ನೀವು ಒಂದು ಎರಡು ಇದ್ದಾಗಲೇ ನೀವು ಕಟ್ ಮಾಡಿ ತೆಗೆದುಬಿಟ್ರೆ ಏನೂ ಸಮಸ್ಯೆ ಆಗಲ್ಲ. ಇಲ್ಲ ಅಂದರೆ ನೋಡಿ ಯಾವ ರೀತಿ ಆಗಿದೆ ಅಂತ ನನ್ನ ಗಿಡ. ನಾನು ಒಂದು 8-10 ದಿನ ಊರಲ್ಲಿ ಇರಲಿಲ್ಲ. ಆವಾಗ ಈ ರೀತಿಯಾಗಿ ನೋಡಿ, ಎಲೆ ಕೆಳಗಡೆನೇ ಆ ಹುಳಗಳು ಇರುತ್ತೆ. ಒಂದು ವೈಟ್ ಕಲರಲ್ಲಿ ಬರುತ್ತೆ, ಇನ್ನೊಂದು ಹಳದಿ ಕಲರಲ್ಲಿ ಬರುತ್ತೆ. ವೈಟ್ ಕಲರಲ್ಲಿರೋದು ನೀವು ಒಂದು ಸ್ವಲ್ಪ ಏನಾದ್ರು ಸ್ಪ್ರೇ ಮಾಡಿದ್ರೆ ಹೋಗಿಬಿಡತ್ತೆ. ಆದರೆ ಈ ಹಳದಿ ಕಲರಲ್ಲಿರುವಂಥ ಹುಳ ಮಾತ್ರ ಹೋಗಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಸ್ವಲ್ಪ ಇದ್ದಾಗಲೇ ನೀವು ಕಟ್ ಮಾಡಿ ಅವಾಗಿಂದ ಅವಾಗಲೇ ಗಾರ್ಡನ್ ವೇಸ್ಟ್ಗೂ ಅದನ್ನು ಹಾಕಬೇಡಿ. ನೀವು ಕಂಪೋಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೂ ಅದರಲ್ಲಿ ಹಾಕಬೇಡಿ, ಅದನ್ನು ಕಸಕ್ಕೇ ಎಸ್ದು ಬಿಡಿ. ಇಲ್ಲ ಅಂದರೆ ಆ ಮಣ್ಣಲ್ಲಿ ಸೇರಿಕೊಂಡು ಎಲ್ಲ ಗಿಡಕ್ಕೂ ಅಂಟ್ಕೊಂಡ್ಬಿಡತ್ತೆ. ಹೆಚ್ಚಾಗಿ ದಾಸವಾಳ ಗಿಡಕ್ಕೆ ಬರುವಂಥದ್ದಿದು. ನನ್ನ ಗಿಡದಲ್ಲಿ ಒಂದು ಗಿಡದಲ್ಲಿ ಮಾತ್ರ ಅದು ಆಗಿದೆ ಜಾಸ್ತಿಯಾಗಿ. ಇನ್ನೊಂದು ಗಿಡಕ್ಕೆ ಪಕ್ಕದಲ್ಲೂ ಕೂಡ ನಾನು ದಾಸವಾಳ ಗಿಡ ಇಟ್ಟಿದ್ದೆ, ಅದಕ್ಕೂ ಕೂಡ ಅಂಟ್ಕೊಂಡು ಅದರಲ್ಲೂ ಕೂಡ ಬ್ರ್ಯಾಂಚಸ್ಗೆ, ಕೆಲವೊಂದು ಬ್ರ್ಯಾಂಚಸ್ಗೆ ಆಗಿದೆ ಅದು. ಅದಕ್ಕೆ ನಾನು ಒಟ್ಟು 3 ಗಿಡ ಆಗಿದೆ ಈ ರೀತಿ. ಅದಕ್ಕೆ ಒಂದು ಎಲೆನೂ ಕಾಣ್ತಾ ಇಲ್ಲ. ನಾನು ನೀರು ಹಾಕಕ್ಕೆ ಹೇಳೋಗಿದ್ದೆ ಊರಿಗೆ ಹೋಗಬೇಕಾದ್ರೆ, ಆ ಪಾಪ ಅವರು ಚೆನ್ನಾಗಿ ನೀರು ಹಾಕಿದ್ದಾರೆ, ಆದರೂ ಕೂಡ ಎಲೆಗಳು ಉದುರಿತ್ತು. ಯಾಕೆ ಉದುರಿದೆ ಅಂತ ಹೇಳಿ ನೋಡಿದಾಗ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಹುಳ ಅಂಟ್ಕೊಂಡಿದೆ ಅಂತ. ಅದನ್ನೆಲ್ಲ ನೋಡಿ ನಾನು ಬ್ರ್ಯಾಂಚಸ್ ಕಟ್ ಮಾಡಿ ತೆಗ್ದಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನೀವು ಬ್ರ್ಯಾಂಚಸನ್ನು ಕಟ್ ಮಾಡಿ ತೆಗೀರಿ. ನೋಡಿ ಯಾವ ರೀತಿ ಒಣಗಿದೆ ಅಂತ. ಈ ರೀತಿಯಾಗಿ ಡ್ರೈ ಆಗಿ ಒಣಗೋಗ್ಬಿಡುತ್ತೆ. ಎಲೆಗಳೆಲ್ಲ ಮೊದಲು ಉದುರುತ್ತೆ, ಆಮೇಲೆ ಪೂರ್ತಿ ಡ್ರೈ ಆಗಿಬಿಡುತ್ತೆ, ಗಿಡ ಹಾಳಾಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಕಟ್ ಮಾಡಿ ತೆಗೀರಿ. ಅದನ್ನು ಮಣ್ಣಿಗೆ ಬೀಳದೆ ಇರೋ ಥರ ನೀವು ನೋಡ್ಕೊಳ್ಳಿ. ನೋಡಿ, ಈಗ ನಾನು ಗಿಡನೆಲ್ಲ ಕಟ್ ಮಾಡಿ ತೆಗ್ದು ಹಾಕಿದೆ. ಈಗ ಮಣ್ಣಿನ ಮೇಲೆ ಏನು ಕಸ ಇದೆ, ಏನಾದರೂ ಕಸ ಬೆಳ್ಕೊಂಡಿದ್ರೆ ಅದೆಲ್ಲನೂ ನೀವು ಅದನ್ನು ತೆಗೆದು ಅದನ್ನು ಕೂಡ ನೀವು ಎಸ್ದುಬಿಡಿ, ಕಂಪೋಸ್ಟ್ಗೆ ಅದನ್ನು ಹಾಕಕ್ಕೆ ಹೋಗಬೇಡಿ. ಈಗ ನಾನು ಮಣ್ಣನ್ನು ಸಡ್ಲ ಮಾಡ್ತಾಯಿದ್ದೀನಿ ಒಂಚೂರು. ಈಗ ನಾನು ಇದಕ್ಕೆ ಯಾವುದೇ ಥರ ಗೊಬ್ಬರನ ಕೊಡೋದಿಲ್ಲ, ಲಿಕ್ವಿಡ್ ಫರ್ಟಿಲೈಸರು ಕೊಡಲ್ಲ, ಯಾವುದೂ ಗೊಬ್ಬರನೂ ಹಾಕಲ್ಲ ನಾನು. ಯಾಕಂದರೆ ಈ ಮಣ್ಣಲ್ಲಿ ಏನಾದರೂ ಆ ಹುಳ ಸೇರಿಕೊಂಡಿದ್ರೆ ಅಂತ ಹೇಳಿ ಇವತ್ತು ನಾನು ಇದಕ್ಕೆ ಪೆಸ್ಟಿಸೈಡ್, ಇದಕ್ಕೆ ಫಂಗಿಸೈಡ್ನ ಹಾಕ್ತಾಯಿದ್ದೀನಿ. ಪೆಸ್ಟಿಸೈಡ್ ಹಾಕ್ತಾಯಿಲ್ಲ, ಫಂಗಿಸೈಡ್ನ ಹಾಕ್ತಾಯಿದ್ದೀನಿ. ನೀವು ಪೌಡ್ರಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೂ ಆ ಲಿಕ್ವಿಡ್ನು ಕೂಡ ಇದಕ್ಕೆ ಸೇರಿಸ್ಕೋಬೋದು. ನಾನು 3 ಪಾಟ್ನ ಈ ರೀತಿ ಮಣ್ಣನ್ನು ಸಡ್ಲ ಮಾಡಿಕೊಂಡು ಫಂಗಿಸೈಡ್ನ ಸೇರಿಸ್ಕೊತೀನಿ. ಯಾಕಂದರೆ ಮಣ್ಣಲ್ಲಿ ಏನಾದರೂ ಆ ಹುಳ ಇದ್ದರೆ ಸತ್ತೋಗುತ್ತೆ ಅಂತ. ನಿಮಗೆ ಸಾಧ್ಯ ಆದರೆ ನೀವು ಪಾಟನ್ನು ರೀಪಾಟ್ ಮಾಡ್ಕೊಂಬಿಡಿ. ಯಾಕಂದರೆ ಮಣ್ಣು ನೀವು ಬದಲಿ ಮಾಡಿ ಹಾಕ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸದ್ಯಕ್ಕೆ ನನ್ನ ಹತ್ರ ಬೇರೆ ಮಣ್ಣಿಲ್ಲ, ಹಾಗಾಗಿ ನಾನು ಇದೇ ಮಣ್ಣಿಗೆ ಸ್ವಲ್ಪ ಫಂಗಿಸೈಡ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಪಾಟಲ್ಲೂ ನಾನು ಕಸನ ತೆಗೆದುಬಿಟ್ಟು ಸ್ವಲ್ಪ ಮಣ್ಣನ್ನು ಒಂದು 2-3 ಇಂಚಷ್ಟು ಮಣ್ಣನ್ನು ಸಡ್ಲ ಮಾಡ್ಕೊಳ್ಳಿ. ಈಗ ಮಳೆಗಾಲ ಆಗಿರೋದ್ರಿಂದ ಈ ಥರ ಹುಳುಗಳು ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಸ್ವಲ್ಪ ಇದ್ದಾಗಲೇ ನೋಡಬೇಕು. ಈಗ ಒಂದು 8-10 ದಿನ ನಾವು ಊರಿಗೆ ಹೋಗಿರ್ತೀವಿ, ಆವಾಗ ಒಂದೆರಡು ಗಿಡಗಳು ಈ ರೀತಿಯಾಗಿ ಆಗೋದು ಸಾಮಾನ್ಯ. ಈ ಒಂದು ವರ್ಷದ ಹಿಂದೆ ಕೂಡ ಈ ಹುಳ ಆಗಿತ್ತು. ನಾನು ಇದೇ ರೀತಿಯಾಗಿ ಅದಕ್ಕೆ ಟ್ರೀಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಮತ್ತೆ ಗ್ರೋ ಆಗಿತ್ತದು. ಈಗ ಮತ್ತೆ ಈ ಟೈಮಲ್ಲಿ ಆ ಹುಳ ಅಂಟ್ಕೊಂಡಿದೆ. ಈಗ ನೋಡಿ, ಒಂದು 3 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೇ ನಾನು ಫಂಗಿಸೈಡ್ನ 1 ಸ್ಪೂನ್ನಷ್ಟು ಫಂಗಿಸೈಡ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಎಲ್ಲದಕ್ಕೂ ಎಲ್ಲ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪನೇ ಇದನ್ನು ಕೊಡಿ. ನಿಮ್ಮ ಹತ್ರ ಬೂದಿ ಇದ್ದರೆ ಅದು ಕೂಡ ತುಂಬಾ ಬೆಸ್ಟು. ನನ್ನ ಹತ್ರ ಬೂದಿ ಇರಲಿಲ್ಲ, ಹಾಗಾಗಿ ನಾನು ಈ ಫಂಗಿಸೈಡ್ನ ಯೂಸ್ ಮಾಡ್ತಾಯಿದ್ದೀನಿ. ಬೂದಿ ಇದ್ದರೆ ನೀವು ಆ ಬೂದಿನ ಸ್ಪ್ರೇ ಮಾಡಿ ಮತ್ತು ಮಣ್ಣಿಗೂ ಕೂಡ ಅದನ್ನೇ ಹಾಕಿ. ನನ್ನ ಹತ್ರ ಬೂದಿ ಇಲ್ಲದೆ ಇರೋ ಕಾರಣದಿಂದ ನಾನು ಇದನ್ನು ಮಣ್ಣಿಗೆ ಮಾತ್ರ ಸೇರಿಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಇದನ್ನು ಬಳಸಲ್ಲ, ಬಟ್ ಈಗ ಅನಿವಾರ್ಯ ಇದೆ, ಗಿಡ ಬೇಗ ಹಾಳಾಗಿಬಿಡುತ್ತೆ ನಾನು ಹಾಕಲಿಲ್ಲ ಅಂದರೆ. ಅದಕ್ಕೋಸ್ಕರ ನಾನು ಈ ಫಂಗಿಸೈಡ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ನಿಮ್ಮ ಹತ್ರ ಬೂದಿ ಇದ್ದರೆ ನೀವು ಬೂದಿನೇ ಯೂಸ್ ಮಾಡ್ಕೊಳ್ಳಿ. ಬೂದಿ ಇದ್ದರೆ ನೀವು ಅದನ್ನು ಕೂಡ ನೀವು ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಅಥವಾ ಉಗ್ಗಿದ್ರೆ ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಿದ್ದರೆ ನೀವು ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ನಾನೀಗ ಎಲ್ಲದಕ್ಕೂ ಫಂಗಿಸೈಡ್ನ ಹಾಕಿದೆ. ಇದಕ್ಕೇನೆಂದರೆ ನಾನು ಅದರಲ್ಲೇ ಒಂದೊಂದು ಕಟ್ಟಿಂಗನ್ನು ಕಟ್ ಮಾಡಿ ತೆಗೆದಿಟ್ಟಿದ್ದೆ ಚೆನ್ನಾಗಿರೋದನ್ನು, ಆಯಾ ಆಯಾ ಪಾಟಲ್ಲೇ ಅದನ್ನು ಇಟ್ಟಿದ್ದೀನಿ. ಒಂದೊಂದು ಕಟಿಂಗ್ ನೆಟ್ಕೊಂಡಿದ್ದೀನಿ, ಬಂದರೆ ಬರಲಿ ಅನ್ನೋಕ್ಕೋಸ್ಕರ, ಯಾಕಂದರೆ ಇನ್ನೊಂದಿದ್ದರೆ ಒಳ್ಳೆಯದು ಅಂತ ಅನ್ನೋಕ್ಕೋಸ್ಕರ.
ಸಾಧ್ಯ ಆದಷ್ಟು ಬ್ರ್ಯಾಂಚಸ್ನ ಕಟ್ ಮಾಡಿಕೊಂಡು ತೆಗೆದು ಅದನ್ನು ಕಸಕ್ಕೆ ಹಾಕ್ಕೊಂಬಿಡಿ. ರೀಪಾಟ್ ಮಾಡ್ಕೊಳೋರು ರೀಪಾಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನನಗೆ ರೀಪಾಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾನಿವತ್ತು ಅದೇ ಮಣ್ಣಿಗೆ ನಾನು ಫಂಗಿಸೈಡ್ನ ಹಾಕ್ತಾಯಿದ್ದೀನಿ. ನಾನು 3 ಗಿಡದ್ದು ಕಟಿಂಗ್ಸನ್ನು ತೆಗೆದು ಕಟಿಂಗ್ಸ್ ನೆಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದರ ಅಪ್ಡೇಟ್ ಕೂಡ ತೋರಿಸ್ತೀನಿ ನಿಮಗೆ. ಈಗ ಇದಕ್ಕೇನೆಂದರೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಎಲ್ಲಿ ಅದು ಪೂರ್ತಿ ಗಿಡಕ್ಕೆ ನಾನಿವತ್ತು ಸ್ಪ್ರೇ ಮಾಡ್ತೀನಿ. ನನ್ನ ಹತ್ರ ನೀಮ್ ಆಯಿಲ್ ಇದೆ, ಅದನ್ನು ನಾನಿವತ್ತು ಸ್ಪ್ರೇ ಮಾಡ್ತಾಯಿದ್ದೀನಿ. ನಾನು 1 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮುಚ್ಚಳ ಅಥವಾ 1ರಿಂದ 2 ಸ್ಪೂನ್ನಷ್ಟು ನೀಮ್ ಆಯಿಲ್ನ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಇದಿದೆ ಈ ನೀಮ್ ಆಯಿಲು, ಇದನ್ನೇ ನಾನು ಬಳಸ್ಕೊತಾ ಇದ್ದೀನಿ. ಇದನ್ನು ಒಂದು 2 ಸ್ಪೂನ್ನಷ್ಟು ಹಾಕ್ತಾಯಿದ್ದೀನಿ ನಾನು. ನಿಮ್ಮ ಹತ್ರ ಬೂದಿ ಇದ್ದರೆ ನೀವು ಅದನ್ನು ಸ್ಪ್ರೇ ಮಾಡ್ಕೋಬೋದು, ಮಜ್ಜಿಗೆ ಸ್ಪ್ರೇ ಮಾಡ್ಕೋಬೋದು. ನಾನಿವತ್ತು ನೀಮ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ನೀಮ್ ಆಯಿಲ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀವೇನಂದರೆ ಹ್ಯಾಂಡ್ ವಾಶು ಅಥವಾ ಲಿಕ್ವಿಡ್ ಹ್ಯಾಂಡ್ ವಾಶ್ ಏನು ಸಿಗುತ್ತಲ್ಲ ಅದನ್ನೇ ಒಂದು ಹನಿ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಅದು ಹಾಕ್ಕೊಂಡು ಇದು ಮುಚ್ಚಳ ಮುಚ್ಚಿಬಿಟ್ಟು ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಪಂಪ್ ಮಾಡಿ ನೀವು ಸ್ಪ್ರೇ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಸ್ಪ್ರೇ ಇಲ್ಲ ಅಂದರೆ ತೊಂದರೆ ಇಲ್ಲ, ಒಂದು ಡಬ್ಬದಲ್ಲಿ ನೀವು ಇದೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸರಿ ಸ್ಪೂನಿಂದ ಮಿಕ್ಸ್ ಮಾಡಿಬಿಟ್ಟು ಕೈಯಿಂದನೇ ನೀವು ಅದಕ್ಕೆ ನೀರನ್ನು ಸಿಂಪಡಿಸ್ಬೇಕು. ಎಲ್ಲ ಕಡೆ ನೀರು ಅಂಟ್ಕೋಬೇಕು, ಅಲ್ಲಿ ತನಕ ನೀವು ಇದನ್ನು ಸ್ಪ್ರೇ ಮಾಡಬೇಕು. ಇದನ್ನು 2 ದಿನಕ್ಕೊಂದು ಸಾರಿ ಸ್ಪ್ರೇ ಮಾಡಿ ಒಂದು 4 ದಿನ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಇದರಿಂದ ಆ ಹುಳ ಹೊರಟೋಗುತ್ತೆ. ನಾನು ಹೋದ ವರ್ಷವೂ ಕೂಡ ಇದನ್ನೇ ಉಪಯೋಗಿಸಿದ್ದೆ, ಈ ಟ್ರಿಕ್ನೇ. ಅದು ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸಾಧ್ಯ ಆದಷ್ಟು ನೀವು ಕಟ್ ಮಾಡಿ ತೆಗೀರಿ ಅಂತ ಹೇಳ್ತೀನಿ. ನೀವು ಅದನ್ನು ಕೆಲವೊಬ್ರು ಏನು ಮಾಡ್ತಾರೆ, ಹುಳ ಅಂಟ್ಕೊಂಡಿದೆ ಅಂತ ಆ ಹುಳನ ಕೈಯಿಂದ ತೆಗಿತಾರೆ, ಇಲ್ಲಾಂದರೆ ಬ್ರಷಿಂದ ತೆಗಿತಾರೆ. ಆ ರೀತಿ ತೆಗೆದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅದು. ಆದಷ್ಟು ನೀವು ಕಟ್ ಮಾಡಿ ಆ ಬ್ರ್ಯಾಂಚ್ನೇ ತೆಗೆದು ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ರೀತಿ ನಾನು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತೀನಿ. ಸಾಧ್ಯ ಆದರೆ ನೀವು ಸಂಜೆ ಹೊತ್ತು ಸ್ಪ್ರೇ ಮಾಡಿ, ಇಲ್ಲ ಬೆಳಗ ಮುಂಜಾನೆ ಸ್ಪ್ರೇ ಮಾಡಿ, ಬಿಸಿಲು ಬರೋಕ್ಕಿಂತ ಮುಂಚೆ. ಬಿಸಿಲು ಬಂದಮೇಲೆ ನೀವು ಸ್ಪ್ರೇನ ಮಾಡೋಕ್ಕೆ ಹೋಗಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನು ತಿಳಿಸಿ, ಯಾವುದಾದ್ರೂ ಗಿಡದ ಬಗ್ಗೆ ಮಾಹಿತಿ ಬೇಕು ಅಂದರೆ ತಿಳಿಸಿ, ನಾನು ಆ ವಿಡಿಯೋನ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.